ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ಸರ್ಕಾರಿ ಯೋಜನೆಗಳ ಪಟ್ಟಿಯನ್ನು ನೋಡೋಣ ಎರಡು ಸಾವಿರದ ಇಪ್ಪತ್ತೈದು. ಮೊದಲನೇದು ಅಂಬೇಡ್ಕರ್ ನಿವಾಸಿ ಯೋಜನೆ. ಇದು ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಮನೆ ನಿರ್ಮಾಣ ಮಾಡೋಕ್ಕೆ ಸಹಾಯವನ್ನು ಮಾಡುವ ಯೋಜನೆ ಆಗಿದೆ. ಇನ್ನು ವಿದ್ಯಾರ್ಥಿ ವೇತನ ಯೋಜನೆ, ಇದು ಪರಿಶಿಷ್ಟ ವರ್ಗಕ್ಕೆ ಸೇರಿದ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ನೀಡುವ ಯೋಜನೆ. ಮೂರನೇದಾಗಿ ಶಕ್ತಿ ಯೋಜನೆ, ಇದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಮಾಡುವ ಯೋಜನೆ ಆಗಿದೆ. ಉಜ್ವಲ ಯೋಜನೆ, ಬಿ ಪಿ ಎಲ್ ಕುಟುಂಬದ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಂಪರ್ಕವನ್ನು ನೀಡುವ ಯೋಜನೆ ಉಜ್ವಲ ಯೋಜನೆ ಆಗಿದೆ. ಪಿ ಎಂ ಕಿಸಾನ್ ಯೋಜನೆ, ಇದು ರೈತರಿಗೆ ವರ್ಷಕ್ಕೆ ಆರು ಸಾವಿರದಷ್ಟು ನೆರವನ್ನು ನೀಡುವ ಯೋಜನೆ ಆಗಿದೆ. ವಿದ್ಯಾಶಕ್ತಿ ಯೋಜನೆ, ಇದು ಯುವಕರಿಗೆ ಟೆಕ್ನಿಕಲ್ ತರಬೇತಿಯನ್ನು ನೀಡೋ ಯೋಜನೆ ಆಗಿದೆ. ವೃದ್ಧ ಪಿಂಚಣಿ ಯೋಜನೆ ಎಸ್ ಎಸ್ ಪಿ ವೈ, ಇದು ಹಿರಿಯ ನಾಗರಿಕರಿಗೆ ನಿಗದಿತ ಪಿಂಚಣಿಯನ್ನು ನೀಡುವ ಯೋಜನೆ ಆಗಿದೆ. ವಿಧವಾ ಪಿಂಚಣಿ ಯೋಜನೆ, ಇದು ಗಂಡನನ್ನು ಕಳೆದುಕೊಂಡ ಮಹಿಳೆಯರಿಗೆ ತಿಂಗಳಿಗೆ ಎಂಟುನೂರರಿಂದ ಸಾವಿರ, ಕೆಲವು ಕಡೆ ಸಾವಿರದವರೆಗೂ ಕೂಡ ಪಿಂಚಣಿಯನ್ನು ನೀಡುವ ಯೋಜನೆ ಆಗಿದೆ. ಮುಂದಿನದು ಗೃಹಲಕ್ಷ್ಮಿ ಯೋಜನೆ, ಮಹಿಳಾ ಮುಖ್ಯಸ್ಥಗೆ ಹಣದ ಸಹಾಯವನ್ನು ಮಾಡೋದು. ಕಿಶೋರ್ ಶಕ್ತಿ ಯೋಜನೆ, ಇದು ಎಜುಕೇಷನ್ಗೆ ಸಪೋರ್ಟನ್ನು ಮಾಡೋ ಯೋಜನೆ ಆಗಿದೆ. ಇನ್ನು ಜ್ಞಾನಜ್ಯೋತಿ ವಿದ್ಯಾರ್ಥಿ ಸಾಲ ಯೋಜನೆ, ಇದು ಬಡ್ಡಿ ರಹಿತ ಸಾಲವನ್ನು ವಿದ್ಯಾರ್ಥಿಗಳಿಗೆ ಒದಗಿಸೋದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಮನೆ ಇಲ್ಲದವರಿಗೆ ಮನೆ ನಿರ್ಮಾಣಕ್ಕೆ ಹಣದ ಸಹಾಯವನ್ನು ಮಾಡೋದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿದೆ. ಸುಮಾರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೆ ಹಣದ ಸಹಾಯವನ್ನು ಈ ಯೋಜನೆಯಲ್ಲಿ ಪಡ್ಕೋಬಹುದು. ಇನ್ನು ಅನ್ನಭಾಗ್ಯ ಯೋಜನೆ, ಬಿ ಪಿ ಎಲ್ ಕಾರ್ಡನ್ನು ಹೊಂದಿರುವ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ತಿಂಗಳು ಅಕ್ಕಿ ನೀಡುವ ಮೂಲಕ ಆಹಾರದ ಸಬ್ಸಿಡಿಯನ್ನು ನೀಡುವ ಯೋಜನೆ ಅನ್ನಭಾಗ್ಯ ಯೋಜನೆ ಆಗಿದೆ. ಜ್ಯೋತಿ ವಿದ್ಯಾ ಯೋಜನೆ. ಮುಂದಿನದು ನಿರ್ದಿಷ್ಟ ಕುಲ ಸಬ್ಸಿಡಿ ಯೋಜನೆ. ನಿರ್ದಿಷ್ಟವಾದ ಕುಲಕ್ಕೆ ಸಬ್ ಸಂಬಂಧಪಟ್ಟಂತೆ ಸಬ್ಸಿಡಿಯನ್ನು ನೀಡೋ ಯೋಜನೆ ನಿರ್ದಿಷ್ಟ ಕುಲ ಸಬ್ಸಿಡಿ ಯೋಜನೆ ಆಗಿದೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಬೇರೆ ಯಾವುದಾದ್ರೂ ಯೋಜನೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.